ನಮಸ್ಕಾರ ವೀಕ್ಷಕರೇ. ರಸ್ತೆ ಅಪಘಾತಗಳನ್ನು ನಾವು ದಿನನಿತ್ಯ ನ್ಯೂಸ್ಗಳಲ್ಲಿ ಅಥವಾ ನೇರವಾಗಿ ನೋಡ್ತಾನೆ ಇರ್ತೀವಿ. ಇಂತಹ ಸಂದರ್ಭಗಳಲ್ಲಿ ಆಕ್ಸಿಡೆಂಟ್ಗಳನ್ನ ನೋಡಿದಾಗ ನಮ್ಮಿಷ್ಟಕ್ಕೆ ನಾವು ಹೊರಟೋಗ್ಬಿಡ್ತೀವಿ. ಯಾಕೆ ಬೇಕು ಇದೆಲ್ಲ ಉಸಾಬರಿ ಆಕ್ಸಿಡೆಂಟು, ಮತ್ತು ಅದನ್ನು ಅವರನ್ನು ನೋಡಲಿಕ್ಕೆ ಹೋದರೆ, ಮತ್ತು ಅವರನ್ನೇನೋ ಅವ್ರಿಗೊಂದು ಸಹಾಯ ಮಾಡಬೇಕು ಅಂತ ಹೋದಾಗ ಕೆಲವೊಮ್ಮೆ ಪೊಲೀಸ್ ಕೇಸ್ಗಳು, ಅವರಿಗೆಲ್ಲ ಉತ್ತರ ಕೊಡಬೇಕು ಮತ್ತು ನಮ್ಮ ಸಮಯ ಹಾಳಾಗತ್ತೆ. ಈ ಥರದ್ದೆಲ್ಲ ಯೋಚನೆ ಮಾಡಿಕೊಂಡು ನಾವು ಅಪಘಾತಕ್ಕೀಡಾದವ್ರಿಗೆ ಸಹಾಯ ಮಾಡೋ ಯೋಚನೆಯೂ ಸಹ ಮಾಡಲಿಕ್ಕೆ ಹೋಗಲ್ಲ. ನಮ್ಮ ಪಾಡಿಗೆ ನಾವು ಹೊರಟ್ಬಿಡ್ತೇವೆ. ಸೊ ಇದನ್ನೆಲ್ಲ ಗಮನಿಸಿದಂಥ ಸರ್ಕಾರ ಈ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದೆ. ಏನಪ್ಪ ಅಂತಂದರೆ, ನೆರವಾದವರಿಗೆ ಬಹುಮಾನ ಯೋಜನೆ ಅಂತಕ್ಕಂಥದ್ದನ್ನು ಒಂದು ಯೋಜನೆಯನ್ನು ತಂದಿದ್ದಾರೆ ಕೇಂದ್ರ ಸರ್ಕಾರದವರು. ಇತ್ತೀಚೆಗೆ ಅಪಘಾತ ಆದಂಥ ಗಾಯಾಳುಗಳಿಗೆ ನಗದು ರಹಿತವಾದಂಥ ಒಂದು ಉಚಿತ ಚಿಕಿತ್ಸೆಯನ್ನು, ಕ್ಯಾಶ್ಲೆಸ್ ಫ್ರೀ ಟ್ರೀಟ್ಮೆಂಟ್ ನೀಡುವಂಥ ಒಂದು ಆದೇಶವನ್ನು ಕೇಂದ್ರ ಸರ್ಕಾರ ರಸ್ತೆ ಅಪಘಾತಕ್ಕೆ ಸಂಬಂಧಿಸಿದಂತೆ ಯೋಜನೆಯನ್ನು ಘೋಷಣೆ ಮಾಡಿತ್ತು. ಇದೇ ದಾರಿಯಲ್ಲಿ ಇನ್ನು ಮುಂದೆ ರಸ್ತೆ ಅಪಘಾತದಲ್ಲಿ ಗಾಯಗೊಂಡವರಿಗೆ, ಪ್ರಾಣಾಪಾಯದಲ್ಲಿ ಸಿಲುಕಿ ನರಳ್ತಾ ಇರುವಂಥವ್ರಿಗೆ ಸಹಾಯ ಮಾಡಿದರೆ ಕೇಂದ್ರ ರಸ್ತೆ ಸಾರಿಗೆ ಸಚಿವಾಲಯ 25,000 ರೂಪಾಯಿಗಳನ್ನು ಬಹುಮಾನವನ್ನು ನೀಡುವಂತಹ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಥರದ ಯೋಜನೆ ಜಾರಿಯಲ್ಲಿ ಈ ಮೊದಲು ಇತ್ತು. ಅಂದರೆ 5,000 ರೂಪಾಯಿಗಳ ಬಹುಮಾನವನ್ನು ಕೊಡುವಂಥದ್ದಿತ್ತು. ಅದನ್ನು ಈಗ 25,000 ರೂಪಾಯಿಗಳಿಗೆ ಹೆಚ್ಚಿಗೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಇನ್ನು ಮುಂದೆ ರಸ್ತೆ ಅಪಘಾತದಲ್ಲಿ ಗಾಯಗೊಂಡಂಥವ್ರಿಗೆ, ಪ್ರಾಣಾಪಾಯದಲ್ಲಿ ಏನಾದರೂ ಸಿಲುಕಿ ನರಳ್ತಾ ಇದ್ದವ್ರಿಗೆ ministry of road transport India, highway of India ಅವರು 25,000 ರೂಪಾಯಿಗಳ ಬಹುಮಾನನ ನೀಡಲಿಕ್ಕೆ ಉದ್ದೇಶ ಮಾಡಿಕೊಂಡಿದ್ದಾರೆ. ಕಣ್ಣೆದುರೇ ರಸ್ತೆ ಅಪಘಾತ ಆದರೂ ಅನೇಕರು ಸಹಾಯ ಮಾಡಲಿಕ್ಕೆ ಹಿಂದೇಟು ಹಾಕೋದುಂಟು. ಸೊ ಈ ಒಂದು ಯೋಜನೆ ಬಹುಶಃ ಮುಂದಿನ ದಿನಗಳಲ್ಲಿ ಅಪಘಾತ ಆದಂಥವರಿಗೆ ಸಹಾಯ ಮಾಡಲಿಕ್ಕೆ ಮನಸ್ಸು ಮಾಡುವಂಥವರು ಬರಬಹುದು. ಅಪಘಾತದ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದರೆ ಪೊಲೀಸರು ತಮ್ಮನ್ನೇ ಅಪಘಾತ ಪ್ರಕರಣದಲ್ಲಿ ಸಿಲುಕಿಸ್ತಾರೆ ಅಂತಕ್ಕಂಥ ಭಯ ಬಹಳಷ್ಟು ಜನರಲ್ಲಿ ಇರುತ್ತೆ. ಬಟ್ ಈ ಒಂದು ಯೋಜನೆಯಿಂದ ಆ ಯೋಜನೆಯೊಟ್ಟಿಗೆ ಈ ಪೊಲೀಸರು ಪ್ರಥಮ ಮಾಹಿತಿಯನ್ನು ಪಡೆದು ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸುವಂತಹ ಕೆಲಸವನ್ನು, ಸಹಾಯ ಮಾಡುವಂಥವರಿಗೆ ಸರಿಯಾದ ರೀತಿಯಲ್ಲಿ ಅವರನ್ನು ಕಾಣುವಂಥ ಪ್ರಯತ್ನಗಳು ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಸಾರಿಗೆ ಸಚಿವಾಲಯ, ಕೇಂದ್ರ ಸಾರಿಗೆ ಸಚಿವಾಲಯ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಈ ಎಲ್ಲ ಭಯವನ್ನು ಹೋಗಲಾಡಿಸಿ ಸಂಕಷ್ಟದಲ್ಲಿರ್ತಕ್ಕಂಥ ಜೀವವನ್ನು ರಕ್ಷಣೆ ಮಾಡಲಿಕ್ಕೆ ಜನರನ್ನು ಉತ್ತೇಜಿಸುವಂಥ ಹಿನ್ನೆಲೆಯಲ್ಲಿ ಕೇಂದ್ರ ಒಂದು ಈ ಸಾರಿಗೆ ಸಚಿವಾಲಯ ಹಾಗೂ ಕೇಂದ್ರ ಸಚಿವ ನಿತಿನ್ ಗಡ್ಕರಿಯವರು ನೆರವಾದವರಿಗೆ ಬಹುಮಾನ ಅಂತಕ್ಕಂಥ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಅದರೊಟ್ಟಿಗೆ ಬಹುಮಾನದ ಜೊತೆಗೆ ಒಂದು ಪ್ರಮಾಣ ಪತ್ರವನ್ನು ಸಚಿವಾಲಯದಿಂದ ಕೊಡ್ತಾರೆ. ಹಾಗೆ ನೋಡಿದರೆ ಸದರಿ ಬಹುಮಾನ ಯೋಜನೆ ಹೊಸ ಯೋಜನೆ ಏನಲ್ಲ ಅಂತಕ್ಕಂಥದ್ದು ನಾನು ಹೇಳಿದ್ದೆ. ಕೇಂದ್ರ ಸರ್ಕಾರ ರಸ್ತೆ ಅಪಘಾತಗಳಲ್ಲಿ ಸಂತ್ರಸ್ತರಿಗೆ ನೆರವಾಗುವಂತೆ ಜನರನ್ನು ಉತ್ತೇಜಿಸಲಿಕ್ಕೆ 2021ರ ಅಕ್ಟೋಬರ್ನಲ್ಲೇ ಬಹುಮಾನ ಹಣ ಯೋಜನೆಯನ್ನು ಆರಂಭಿಸಿತು. 5,000 ರೂಪಾಯಿಗಳ ಬಹುಮಾನ ಯೋಜನೆ. ಇದು ಬಹಳ ಕಡಿಮೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತವಾದ್ದರಿಂದ ಸಚಿವರಾದಂಥ ನಿತಿನ್ ಗಡ್ಕರಿಯವರು ಈ ಮೊತ್ತವನ್ನು 25,000 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ರಸ್ತೆ ಅಪಘಾತ ಸಂತ್ರಸ್ತರಿಗೆ ನೆರವಾದವರಿಗೆ ಈ ಯೋಜನೆಯಡಿಯಲ್ಲಿ ಪ್ರಮಾಣ ಪತ್ರವನ್ನು ಸಹ ನೀಡಲಾಗ್ತದೆ. ಇದು ರಾಷ್ಟ್ರೀಯ ಮಟ್ಟದ ಒಂದು ಪ್ರಮಾಣ ಪತ್ರ ಆಗಿರ್ತದೆ. ಈ ಒಂದು ಯೋಜನೆ ಫಲಕಾರಿಯಾಗಲಿ ಅಂತಕ್ಕಂಥದ್ದು ಉದ್ದೇಶ. ನೀವು ಯಾರೇ ಆದರೂ ಮಾನವೀಯ ನೆಲೆಯಲ್ಲಿ 25,000 ರೂಪಾಯಿ ಅಂತಕ್ಕಂಥದ್ದು ಬೇರೆ ವಿಚಾರ, ಆದರೆ ಮಾನವೀಯ ನೆಲೆಯಲ್ಲಿ ಸಂತ್ರಸ್ತರಿಗೆ, ಅಪಘಾತಕ್ಕೆ ಈಡಾದವರಿಗೆ ಸ್ಪಂದಿಸುವಂಥದ್ದು ಒಂದು ಮಾನವೀಯ ನೆಲೆಯಲ್ಲಿ ಒಂದು ಒಳ್ಳೆಯ ಕೆಲಸ. ಈ ಒಂದು ಉದ್ದೇಶ ಸರ್ಕಾರದ್ದು. ಸೊ ಇದು ಇಂದಿನ ಮಾಹಿತಿ. ಧನ್ಯವಾದಗಳು.